ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸೌಮ್ಯ ಕನ್ನಡ ವ್ಲಾಗ್ ಚಾನಲ್. ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಜೊತೆಗೆ ನಾನಿವತ್ತೊಂದು ಮುಖ್ಯವಾದ ಮಾಹಿತಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಸಮಾಜದಲ್ಲಿ ಒಂದು ವಿಶೇಷವಾದ ದಂಧೆ ಅಂತಲೇ ಹೇಳ್ಬೋದು. ಈ ದಂಧೆ ನಡೀತಾ ಇದೆ. ಮೊದಲೆಲ್ಲ ಫೋನ್ ಮಾಡಿಬಿಟ್ಟು ಬ್ಯಾಂಕ್ನಿಂದ ಫೋನ್ ಮಾಡಿದ್ದೀವಿ, ಅಕೌಂಟ್ ಬ್ಲಾಕ್ ಆಗುತ್ತೆ ನಿಮ್ಮದು, ಸೊ ಒಂದು ಒ ಟಿ ಪಿ ಬರುತ್ತೆ, ಜೊತೆಗೆ ಆಧಾರ್ ನಂಬರ್ ಕೂಡ ಹೇಳಿ ಅಂತ ಕೇಳ್ತಾಯಿದ್ರು. ಆದರೆ ಈಗ ಈ ರೀತಿ ಇಲ್ಲ. ಈ ದಂಧೆ ಮಾಡೋರು ಸ್ವಲ್ಪ ಅಪ್ಡೇಟ್ ಆಗಿದ್ದಾರೆ. ಒಂದು ರಿಜಿಸ್ಟರ್ ಪೋಸ್ಟ್ ಬರುತ್ತೆ, ಈ ರೀತಿ ರಿಜಿಸ್ಟರ್ ಪೋಸ್ಟ್ ಬರುತ್ತೆ. ಇದ್ರ ಜೊತೆಗೆ ಒಂದು ಕೂಪನ್ ಬರುತ್ತೆ, ಈ ರೀತಿ ಕೂಪನ್, ಒಂದು ಅಪ್ಲಿಕೇಶನ್ ಬರುತ್ತೆ. ಈ ಕೂಪನನ್ನು ಸ್ಕ್ರ್ಯಾಚ್ ಮಾಡಿದ ಕೂಡಲೇ ನೋಡಿ ಈ ರೀತಿ ಇಲ್ಲಿ ಇಲ್ಲಿ ಸ್ಕ್ರ್ಯಾಚ್ ಮಾಡಬೇಕು. ಸ್ಕ್ರ್ಯಾಚ್ ಮಾಡಿದ ಕೂಡಲೇ ಈ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ಅಂತ ಇರುತ್ತೆ. ಸೊ ಈ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿದ ಕೂಡಲೇ ನಿಮ್ಮ ಅಕೌಂಟಲ್ಲಿರುವಂತಹ ಅಷ್ಟೂ ಅಮೌಂಟು ಏನು ಆ ದಂಧೆ ಮಾಡ್ತಾ ಇದ್ದಾರೋ ಅವರ ಒಂದು ಇದು ಅಕೌಂಟಿಗೆ ಟ್ರಾನ್ಸ್ಫರ್ ಆಗಿಬಿಡುತ್ತೆ. ದಯವಿಟ್ಟು ಈ ರೀ ಈ ಮಾಹಿತಿನ ಎಲ್ಲರಿಗೂ ಹಂಚ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋಸ್ನ ಆದಷ್ಟು ಶೇರ್ ಮಾಡಿ. Thank you so much.